ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಪಿತೃಪಕ್ಷ ಶುರುವಾಗೇ ಹೋಯಿತು. ಪಿತೃಪಕ್ಷ ಮುಗಿದ ಮರುದಿನದಿಂದಲೇ ನಮಗೆ ನವರಾತ್ರಿ ಹಬ್ಬ ಶುರುವಾಗುತ್ತೆ. ಈ ವರ್ಷ ನಮಗೆ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ನವರಾತ್ರಿ ಹಬ್ಬ 9 ದಿನಗಳು ಇರುತ್ತೆ. ಆ ನವರಾತ್ರಿ ಹಬ್ಬದಲ್ಲಿ ಆಚರಣೆ ಮಾಡುವ ವಿಶೇಷ ಹಬ್ಬ ಅಂತ ಹೇಳಿದ್ರೆ ಗೊಂಬೆ ಹಬ್ಬ. ಇದರ ಪೂಜಾ ವಿಧಾನ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಮಹಾಲಯ ಅಮಾವಾಸ್ಯೆಯ ಮರುದಿನ ನಮಗೆ ನವರಾತ್ರಿ ಶುರುವಾಗುತ್ತೆ. ಗೊಂಬೆ ಹಬ್ಬವನ್ನು ನವರಾತ್ರಿ ಸಮಯದಲ್ಲಿ ಮುಖ್ಯವಾಗಿ ಕರ್ನಾಟಕ, ಆಂಧ್ರದಲ್ಲಿ ಆಚರಿಸಲಾಗುತ್ತೆ. ಈ ಹಬ್ಬವನ್ನು ಆಚರಿಸಲು ಮನೆ ಮನೆಗಳಲ್ಲಿ ಮರ ಅಥವಾ ಸ್ಟೀಲ್ನಿಂದ ಮಾಡಿದ ವಿಶೇಷ ಸ್ಟ್ಯಾಂಡ್ಗಳನ್ನು ಬಳಸಿಕೊಂಡು ಗೊಂಬೆಗಳನ್ನು ಬೆಸಸಂಖ್ಯೆಯ ಹಂತಗಳಲ್ಲಿ ಜೋಡಿಸಲಾಗುತ್ತೆ. ಮೊದಲ ಹಂತದಲ್ಲಿ ಪಟ್ಟದ ಗೊಂಬೆ, ಕಲಶ, ಗಣಪತಿ, ಮನೆ ದೇವರು ಮತ್ತು ದೀಪಗಳನ್ನು ಇರಿಸಿ, ನಂತರ ಹಂತಗಳಲ್ಲಿ ದೇವರುಗಳು, ರಾಕ್ಷಸರು, ಪೌರಾಣಿಕ ಕಥೆಗಳಿಗೆ ಸಂಬಂಧಿಸಿದ ಗೊಂಬೆಗಳನ್ನು ಅಲಂಕರಿಸ್ತಾರೆ. ಈ ಗೊಂಬೆಗಳನ್ನು ಪ್ರದರ್ಶಿಸುವ ಮೂಲಕ ದೇವಿ ಸ್ತುತಿ, ಪೌರಾಣಿಕ ಕಥೆಗಳನ್ನು ನೆನಪಿಸಿಕೊಂಡು ಹಬ್ಬವನ್ನು ಸಂಭ್ರಮಿಸ್ತೀವಿ. ಈ ನವರಾತ್ರಿಯ ಗೊಂಬೆ ಹಬ್ಬವನ್ನು ಆಚರಿಸುವ ವಿಧಾನ ಸರಳವಾಗಿ ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ಗೊಂಬೆಗಳನ್ನು ಇಡಲು ಮನೆಯಲ್ಲಿ ಸೂಕ್ತವಾದ ಸ್ಥಳವನ್ನು ಆಯ್ಕೆ ಮಾಡ್ಕೋಬೇಕು. ಮರ ಅಥವಾ ಸ್ಟೀಲ್ನಿಂದ ಮಾಡಿದ ಸ್ಟ್ಯಾಂಡ್ಗಳನ್ನು ಬಳಸಿ ಅವುಗಳನ್ನು ಹಂತ ಹಂತವಾಗಿ ಜೋಡಿಸ್ಕೋಬೇಕು. ಇನ್ನು ಬೊಂಬೆಗಳ ಜೋಡಣೆಗೆ ಬಂದರೆ ಪ್ರತಿ ಮನೆಯಲ್ಲಿ ಗೊಂಬೆಗಳನ್ನು 3, 5, 7 ಅಥವಾ 9 ಹಂತಗಳಲ್ಲಿ ಜೋಡಿಸುವ ಪದ್ಧತಿ ಇರುತ್ತೆ. ಮೊದಲ ಹಂತದಲ್ಲಿ ಪಟ್ಟದ ಗೊಂಬೆ ಅಂದರೆ ದಂಪತಿ ಗೊಂಬೆಗಳು, ಕಳಶ, ಗಣಪತಿ, ಮನೆ ದೇವರು ಮತ್ತು ದೀಪಗಳನ್ನು ಇಡಬೇಕು. ಇನ್ನು ಕೆಳಗಿನ ಹಂತಗಳಲ್ಲಿ ಅಷ್ಟಲಕ್ಷ್ಮಿಯರು, ದಶಾವತಾರದ ಗೊಂಬೆಗಳು, ಸೀತಾ ಕಲ್ಯಾಣ, ವೈಕುಂಠ ಪ್ರದರ್ಶನ, ಕೈಲಾಸದ ಸೆಟ್ ಮುಂತಾದ ಒಂದೊಂದು ಹಂತದಲ್ಲಿ ಇಡ್ತಾ ಬರಬೇಕು. ಇನ್ನು ಹೊಸ ಗೊಂಬೆಗಳು ಯಾವಾಗ ಪ್ರತಿ ವರ್ಷ ಇಡಲೇಬೇಕಂತ ಹೇಳಿದ್ರೆ ಪ್ರತಿ ವರ್ಷ ಹಳೆಯ ಗೊಂಬೆಗಳ ಜೊತೆಗೆ ಒಂದಾದರೂ ಹೊಸ ಬೊಂಬೆಯನ್ನು ತಂದು ಸೇರಿಸೋದು ವಾಡಿಕೆ. ಇನ್ನು ಗೊಂಬೆಗಳಿಗೆ ವರ್ಣರಂಜಿತವಾದ ಬಣ್ಣ ಬಣ್ಣವಾದ ಬಟ್ಟೆಗಳಿಂದ, ವಸ್ತುಗಳಿಂದ ಅಲಂಕಾರವನ್ನು ಮಾಡಿ ಅದನ್ನು ಜೋಡಿಸ್ಕೋಬೋದು. ಇನ್ನು ಪ್ರತಿದಿನ ದೇವಿಯನ್ನು ಸ್ಮರಿಸಿ ಪಾರಾಯಣ ಮಾಡಿ ವಿಶೇಷ ಖಾದ್ಯಗಳನ್ನು ತಯಾರಿಸಿ ಪ್ರಸಾದವಾಗಿ ನೀಡಬೇಕು. ಮೊದಲನೇ ದಿನ ಅಂದರೆ ನವರಾತ್ರಿಯ ಮೊದಲನೇ ದಿನ ನೀವು ಬೊಂಬೆಗಳನ್ನು ಜೋಡಿಸಿ ಬೊಂಬೆಗಳ ಮಧ್ಯಭಾಗದಲ್ಲಿ ಕಳಶವನ್ನು ಸ್ಥಾಪನೆ ಮಾಡಿ ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ 9 ದಿನಗಳು ಪೂಜೆಯನ್ನು ಅರ್ಪಿಸಬೇಕು. ಈ ಬೊಂಬೆ ಹಬ್ಬದ ಇತಿಹಾಸ ಮತ್ತು ಮಹತ್ವ ಏನು ಅಂತ ನೋಡೋದಾದರೆ, ದಸರಾ ಗೊಂಬೆ ಹಬ್ಬವು ಮೈಸೂರಿನಲ್ಲಿ ಆರಂಭಗೊಂಡು ಈ ಹಬ್ಬವು ಪೀಳಿಗೆಯಿಂದ ಪೀಳಿಗೆಗೆ ಸಂಸ್ಕೃತಿ ಮತ್ತು ಪುರಾಣವನ್ನು ಪರಿಚಯಿಸುವ ಸಹಾಯ ಮಾಡುತ್ತೆ. ದೇವಿಯನ್ನು ಸ್ಮರಿಸಲು ವಿಶೇಷವಾಗಿ ದುರ್ಗಾದೇವಿಯು ಮಹಿಷಾಸುರನನ್ನು ಕೊಂದಳು ಎಂದು ನಂಬಲಾಗಿದೆ. ಆದ್ದರಿಂದ 9 ದಿನಗಳ ಕಾಲ ದುರ್ಗಾದೇವಿಯ ಸ್ಮರಣೆ, ಪೂಜೆಗಳನ್ನು ಮಾಡಲಾಗುತ್ತೆ. ಇನ್ನು ಕಳಶ ಸ್ಥಾಪನೆ ಮಾಡುವಂಥವ್ರು ನೀವು ವರಮಹಾಲಕ್ಷ್ಮಿಗೆ ಕಳಶ ಸ್ಥಾಪನೆ ಹೇಗೆ ಮಾಡ್ತೀರೋ ಅದೇ ರೀತಿ ಇಲ್ಲಿನೂ ಸಹ ಕಳಶ ಸ್ಥಾಪನೆಯನ್ನು ಮಾಡ್ಕೋಬೇಕು. ಬೊಂಬೆಗಳ ಮಧ್ಯೆ ಅಂದರೆ ಮೇಲಿನ ಹಂತದಲ್ಲಿ ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಅದರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮ ಇಟ್ಟು ಅದರ ಮೇಲೆ ಕಳಶದ ಚಂಬನ್ನು ಇರಿಸಿ ಕಳಶದ ಚಂಬಿಗೆ ನೀರನ್ನು ತುಂಬಿಸಿ ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಕಾಯಿನ್ನು ಹಾಕಿ ಅದರ ಮೇಲೆ 5 ವೀಳ್ಯದೆಲೆಯನ್ನು ಇರಿಸಿ ತೆಂಗಿನಕಾಯಿಯನ್ನು ಇಟ್ಟು ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಕಳಶಕ್ಕೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂಗಳು, ಒಡವೆಗಳಿಂದ ಅಲಂಕಾರ ಮಾಡಬೇಕು. ಇನ್ನು ಪ್ರತಿನಿತ್ಯ ನೀವು ಬೆಳಿಗ್ಗೆ ಸಂಜೆ ಎರಡೂ ಟೈಮಲ್ಲಿ ದೀಪವನ್ನು ಬೆಳಗಿಸಿ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಪ್ರತಿದಿನ ಕಳಶಕ್ಕೆ ಹೂವನ್ನು ಚೇಂಜ್ ಮಾಡಬೇಕು. ಕಳಶವನ್ನು ಕದಲಿಸಬಾರ್ದು, ಮುಟ್ಟಬಾರ್ದು. ಸರಳ ಪೂಜಾ ವಿಧಾನಕ್ಕೆ ಬಂದರೆ ನವರಾತ್ರಿಯ ದಿನ ನೀವು ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೊಂಡು ಪೂಜೆಗೆ ರೆಡಿ ಮಾಡ್ಕೋಬೇಕು. ನೈವೇದ್ಯವನ್ನು ಮಾಡಿಕೊಂಡು ಎರಡೂ ದೀಪಗಳನ್ನು ಬೆಳಗಿಸ್ಕೊಂಡು ನಂತರ ನೈವೇದ್ಯವನ್ನು ಕಳಶದ ಮುಂದೆ ಇಟ್ಟು ಮೊದಲನೇದಾಗಿ ಗಣೇಶನಿಗೆ ಪೂಜೆಯನ್ನು ಸಲ್ಲಿಸಿ ಒಂದು ನೈವೇದ್ಯವನ್ನು ಇಟ್ಟು ಪೂಜೆ ಮಾಡಿ ನಂತರ ನವರಾತ್ರಿಯ ಮೊದಲ 3 ದಿನ ಲಕ್ಷ್ಮೀ ದೇವಿಯ ಅಷ್ಟೋತ್ತರ ಮಂತ್ರಗಳನ್ನು ಪಠಿಸಬೇಕು. ನೈವೇದ್ಯವನ್ನು ಸಮರ್ಪಣೆ ಮಾಡಿ ಗಂಧದ ಕಡ್ಡಿ, ಕರ್ಪೂರ, ದೀಪದ ಆರತಿಗಳನ್ನು ಬೆಳಗಿಸಿ ಪೂಜೆಯನ್ನು ಸಲ್ಲಿಸಬೇಕು. ಇನ್ನು ಮುಂದಿನ 3 ದಿನಗಳಲ್ಲಿ ಸರಸ್ವತಿ ದೇವಿಯ ಅಷ್ಟೋತ್ತರ ಮಂತ್ರಗಳನ್ನು ಪಠಿಸಿ ಪೂಜೆಯನ್ನು ಸಲ್ಲಿಸಬೇಕು. ಕೊನೆಯ 3 ದಿನಗಳಲ್ಲಿ ದುರ್ಗಾದೇವಿಯ ಮಂತ್ರಗಳನ್ನು ಪಠಿಸಿ ಪೂಜೆಯನ್ನು ಸಲ್ಲಿಸಬೇಕು. ಬೆಳಿಗ್ಗೆ ಸಂಜೆ ಎರಡೂ ಟೈಮಲ್ಲಿ ನೀವು ದೀಪವನ್ನು ಬೆಳಗಿಸಿ ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಬೇಕು. ಬೆಳಿಗ್ಗೆ ನೀವು ಸಿಹಿ ತಿಂಡಿಯನ್ನು ಇಟ್ಟು ಪೂಜೆಯನ್ನು ಮಾಡಿದ್ರೆ ಸಂಜೆ ವೇಳೆಗೆ ಹಾಲು ಅಥವಾ ಹಣ್ಣು ಅಥವಾ ಒಂದು ಉಸುಲಿಯನ್ನು ಮಾಡಿ ನೈವೇದ್ಯವಾಗಿ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಪ್ರತಿನಿತ್ಯ ಸಂಜೆ ವೇಳೆ ದುರ್ಗೆಯ ಅಷ್ಟಕವನ್ನು ಪಠಿಸಬೇಕು. ಸಾಧ್ಯವಾದವರು ಲಲಿತಾ ಸಹಸ್ರನಾಮವನ್ನು ಸಹ ಪಠಿಸಿ ಪೂಜೆಯನ್ನು ಸಲ್ಲಿಸ್ಬೋದು. ಪ್ರತಿನಿತ್ಯ ಒಬ್ಬೊಬ್ಬ ಮುತ್ತೈದೆಯನ್ನು ಕರೆದು ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಡ್ಬೋದು. ಅಥವಾ ಕೊನೆಯ 9ನೇ ದಿನ ನೀವು ಸಾಧ್ಯವಾದಷ್ಟು ಮುತ್ತೈದೆಯರನ್ನು ಕರೆದು ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಟ್ಟು ಕಳಿಸ್ಬೋದು. ಇನ್ನು ಹೊಸದಾಗಿ ಈ ವರ್ಷದಿಂದ ನಾವು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಮಾಡ್ಬೋದಾ ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಯಾರು ಬೇಕಾದರೂ ಈ ಒಂದು ಪೂಜೆಯನ್ನು ಸಲ್ಲಿಸ್ಬೋದು. ಕಳಶ ಪದ್ಧತಿ ಇರುವಂಥವರು ಮನೆಯ ಹಿರಿಯರನ್ನು ಸಂಪರ್ಕಿಸಿ ಕಳಶ ಇಡ್ಬೋದಾ ಅಂತ ಕೇಳಿ ನಂತರ ಈ ಪೂಜೆಯನ್ನು ನೀವು ಮಾಡ್ಬೋದು. ಕಳಶ ಪದ್ಧತಿ ಇಲ್ಲ ಅಂತ ಹೇಳಿದ್ರೆ ದುರ್ಗೆಯ ಫೋಟೋ, ಲಕ್ಷ್ಮಿಯ ಅಥವಾ ಸರಸ್ವತಿಯ ಫೋಟೋ ವಿಗ್ರಹಗಳನ್ನು ಇಟ್ಟು ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಆಯಾ ದಿನ ಆಯಾ ನವದುರ್ಗೆಯರ ಬೀಜ ಮಂತ್ರವನ್ನು ಸಹ ಸಂಜೆ ವೇಳೆ ದೀಪ ಅಂಟಿಸುವಂಥ ಟೈಮಲ್ಲಿ ಪಠಿಸಬೇಕು. ಕಳಶ ಸ್ಥಾಪನೆಯನ್ನು ಮಾಡಿರುವಂಥವ್ರು ಕೊನೆಯ ದಿನ ಅಂದರೆ ನವಮಿಯ ದಿನ ರಾತ್ರಿ 9 ಗಂಟೆ ನಂತರ ಕೆಂಪಾರತಿಯನ್ನು ಕಳಶಕ್ಕೆ ಮಾಡಿ ಕಳಶವನ್ನು ಕದಲಿಸ್ಬೋದು. ನವರಾತ್ರಿ ಪೂಜೆಯನ್ನು ಮಾಡುವಂಥವರು ತುಂಬ ನಿಯಮಬದ್ಧವಾಗಿ ಪೂಜೆಯನ್ನು ಸಲ್ಲಿಸಬೇಕು. 9 ದಿನಗಳು ಮನೆಯಲ್ಲಿ ಶುದ್ಧತೆಯನ್ನು ಕಾಪಾಡ್ಕೋಬೇಕು. ನಾನ್ ವೆಜ್ಜನ್ನು ಅಡುಗೆ ಮಾಡಬಾರ್ದು, ತಿನ್ನಬಾರ್ದು. 9 ದಿನಗಳು ದಾಂಪತ್ಯದಿಂದ ದೂರ ಇರಬೇಕು. ಮನೆಯಲ್ಲಿ ಸದಾ ಶಾಂತ ವಾತಾವರಣವಿರಬೇಕು. ಕೆಟ್ಟ ಪದಗಳನ್ನು ಮಾತಾಡಬಾರ್ದು. ಸಾಧ್ಯವಾದರೆ ಸಂಜೆ ವೇಳೆಗೆ ಮನೆಯ ಹತ್ತಿರ ಇರುವ ದುರ್ಗಾ, ಪಾರ್ವತಿ, ಲಕ್ಷ್ಮಿ ಅಥವಾ ಸರಸ್ವತಿ ದೇವಿಯ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಶ್ರದ್ಧಾಭಕ್ತಿಯಿಂದ ನವರಾತ್ರಿ 9 ದಿನಗಳು ಪೂಜೆಯನ್ನು ಸಲ್ಲಿಸೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಉಂಟಾಗುತ್ತೆ. ಮನೆಯಲ್ಲಿರುವ ನೆಗೆಟಿವ್ಸ್ ಎಲ್ಲ ಹೊರಗಡೆ ಹೋಗಿ ಮನೆಯಲ್ಲಿ ಪಾಸಿಟಿವಿಟಿ ಅನ್ನೋದು ಜಾಸ್ತಿ. ಈ ಪೂಜೆಯನ್ನು ಖಂಡಿತವಾಗ್ಲೂ ಮನೆಯ ಹೆಂಗಸರು ಮಾಡಬೇಕು.
ಮನೆಯಲ್ಲಿ ಕನ್ಯೆಯರಿದ್ದರೆ ಅವರು ಸಹ ಈ ಪೂಜೆಯನ್ನು ನೆರವೇರಿಸ್ಬೋದು. 9 ದಿನಗಳು ನವರಾತ್ರಿ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗದೇ ಇರುವಂಥವರು ಕೊನೆಯ 5 ದಿನಗಳು ಮಾಡ್ಬೋದು ಅಥವಾ ಕೊನೆಯ 3 ದಿನಗಳಾದರೂ ಈ ಪೂಜೆಯನ್ನು ಸಲ್ಲಿಸ್ಬೋದು. ಕಡೆ ಪಕ್ಷ ಕೊನೆಯ ದಿನವಾದರೂ ಕಳಶವನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡ್ಬೋದು. ಎಲ್ಲರಿಗೂ ನಮಸ್ಕಾರ. Thank you for watching.